Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಫುಲ್ಲು ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತ ಎಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಭಾನುವಾರ ಬೆಳಗ್ಗೆನೇ ನಾವು ಹೊಸಕೋಟೆ ಕಡೆ ಹೋಗ್ತಾ ಇದ್ದೀವಿ. Because ನನ್ನ ತಂಗಿದು ಮ್ಯಾರೇಜ್ ಇದೆ, ಅವಳದೆಲ್ಲ ಪರ್ಚೇಸಿಂಗ್ ಆಯಿತು. ಸೊ ನಾವು ಸ್ಯಾರಿ ತೊಗೋಬೇಕಾಗಿತ್ತು. ಹಾಗಾಗಿ ನನ್ನ ತಮ್ಮ ಫ್ರೆಂಡ್ ಅಲ್ಲಿ ಚೆನ್ನಾಗಿರುತ್ತೆ, ಸೊ ಪ್ರೈಸು ಕೂಡ ಕಡಿಮೆ ಇರುತ್ತೆ, ಹೋಗಿ ಒಂದು ಸತಿ ವಿಸಿಟ್ ಮಾಡು ಅಂತ ಅಡ್ರೆಸ್ ಕೂಡ ಕಳಿಸಿದ್ರು. ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ನನಗಂತೂ ಟ್ರಾವೆಲ್ ಅಂದರೆ ಅಷ್ಟೇ ಕಷ್ಟ, ಇಷ್ಟ ಆಗೋದಿಲ್ಲ. ಸೊ ಒಂದು ಸೂಪರಾಗಿತ್ತು ವ್ಯೂ ಸಹ, ಹಾಗಾಗಿ ಇದನ್ನು ಕೂಡ ಶೇರ್ ಮಾಡಿದೆ. ಸೊ ಇನ್ನು ಹೊಸಕೋಟೆಗೆ ರೀಚ್ ಆದ್ವಿ. ನಮ್ಗೆ ಅಷ್ಟು ಅಡ್ರೆಸ್ ಗೊತ್ತಿರಲಿಲ್ಲ, because ಅವ್ರ ಕಾಂಟ್ಯಾಕ್ಟ್ ನಂಬರ್ ಇತ್ತಲ್ವ, ಸೊ ಅವ್ರ ಲೊಕೇಶನ್ ಶೇರ್ ಮಾಡಿದರು. ಇಲ್ಲಿ ಹೊಸಕೋಟೆ ಹತ್ರ ತಾಲೂಕು ಆಫೀಸ್ ಇದೆ, ಸೊ ಅದ್ರ ಆಪೋಸಿಟೇ ಇದೆ ಈ ಶಾಪು, ಸೀರೆ ಮನೆ ಅಂತ. ಸೊ ಹಾಗಾಗಿ ಅಲ್ಲೂ ಕೂಡ ಹೋಗಿ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ ಕಸ್ಟಮರ್ಸ್ ಕೂಡ ಇದ್ದರು. ಅರೌಂಡ್ ಟ್ವೆಲ್ ತರ್ಟಿ ಆಗಿತ್ತು ಅನಿಸುತ್ತೆ ನಾವು ಹೋಗೋಷ್ಟರಲ್ಲಿ. Twelve thirty one o'clock ಆಗಿತ್ತು, ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ. ಸೊ ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮಮ್ಮಗೆ ಸಣ್ಣ ಬಾರ್ಡ್ರ್ ಬೇಕಿತ್ತು, because ಈಗ ಟ್ರೆಂಡಿಂಗ್ ಎಲ್ಲ ದೊಡ್ಡ ಬಾರ್ಡ್ರೆ ಅಂತ ಹೇಳ್ತಾಯಿದ್ರು. ಸೊ ಯಾವ್ದ್ಯಾವ್ದು ವೆರೈಟೀಸ್ ಬೇಕು ನೋಡಿ ಅಂತ ಹೇಳಿಬಿಟ್ಟು ತೋರಿಸಿದ್ರು. ಸೊ because ಎಲ್ಲ ದೊಡ್ಡ ಬಾರ್ಡ್ರೆ, ಅಮ್ಮನಿಗೆ ಸಣ್ಣ ಬಾರ್ಡ್ರ್ ಅಂದರೆ ಇಷ್ಟ, ಹಾಗಾಗಿ ಸಣ್ಣ ಬಾರ್ಡ್ರ್ ಬೇಕಿತ್ತು ಅಂತ ಮಾತಾಡ್ಕೊತಾ ಇದ್ವಿ. ಸೊ ನೀನು ತಗೋ ಅಂತ ಹೇಳಿದೆ ನನ್ನ ತಮ್ಮನ ಹೆಂಡ್ತಿಗೆ. ಅವರು ಫ್ಯಾನ್ಸಿ ಸ್ಯಾರಿ ತೊಗೊತೀನಿ ಬೇಡ ಅಕ್ಕ ನನಗೆ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಒಂದು ಐದಾರು ಸ್ಯಾರೀಸ್ ನೋಡಿದೆ. Because ನನ್ನ ಹತ್ರ ಜಾಸ್ತಿ ಅವರು ಗ್ರೀನ್ ಕಲರಲ್ಲೇ ತೋರಿಸ್ತಿದ್ರು. Because ನನ್ನ ಹತ್ರ ಗ್ರೀನ್ ಕಲರ್ ಆಲ್ರೆಡಿ ಸ್ಯಾರೀಸ್ ಇದೆ ಒಂದೆರಡು ಮೂರು, ಹಾಗಾಗಿ ಗ್ರೀನ್ ಕಲರ್ ಬೇಡ, ಬೇರೆ ಕಲರ್ ತೋರಿಸಿ ಅಂತ ಹೇಳ್ತಿದ್ದೆ. ಹಾಗಾಗಿ ತೋರಿಸ್ತಿದ್ರು. ಸೊ ನನ್ನ ತಮ್ಮನ ಹೆಂಡ್ತಿ ಅದು ಯಾವುದೋ ಒಂದು ಇಷ್ಟ ಆಯ್ತಂತೆ, ಹಾಗಾಗಿ ಅದು ಕೊಡು ಅಕ್ಕ ಅಂತ ಹೇಳಿಬಿಟ್ಟು ಸೊ ಅದನ್ನು ಕೂಡ ನೋಡ್ತಾ ಇದ್ದಾಳೆ. ಅದಾದಮೇಲೆ ಅಲ್ಲಿ ಬರೀ ದೊಡ್ಡ ಬಾರ್ಡ್ರೆ ಇದೆ. ಸೊ ಮೇಲೆ ಗೋಡನಲ್ಲಿದೆ, ಸಣ್ಣ ಬಾರ್ಡ್ರ್ ಬೇಕಂದರೆ ನಿಮಗೆ ಬನ್ನಿ ಅಂತ ಹೇಳಿಬಿಟ್ಟು ಮೇಲೆ ಗೋಡನ್ ಇತ್ತು ಅವ್ರದ್ದೇ. ಸೊ ಹಾಗಾಗಿ ಗೋಡನ್ಗೆ ಹೋಗ್ತಾ ಇದ್ದೀವಿ. ಸೊ because ಅಲ್ಲಿ ಜಾಸ್ತಿ ಕಲೆಕ್ಷನ್ ಇಡೋಕ್ಕೆ ಜಾಗ ಇಲ್ವಂತೆ ಕೆಳಗಡೆ, ಬರೀ ದೊಡ್ಡ ಬಾರ್ಡ್ರು ಅಂದರೆ ರೀಸೆಂಟಾಗಿ ಬಂದಿದೆಯಲ್ಲ ದೊಡ್ಡ ಬಾರ್ಡ್ರು, ಅದು ಮಾತ್ರ ಅಲ್ಲಿ ಇಟ್ಟಿದ್ದಾರಂತೆ. ಸಣ್ಣ ಬಾರ್ಡ್ರು ಬೇಕು ಅಂತ ಯಾರಿಗಾದ್ರೂ ಕೇಳಿದ್ರೆ ಕಸ್ಟಮರ್ಸು ನೋಡಿ ಈ ಗೋಡನ್ಗೆ ಕರ್ಕೊಂಬಂದು ತೋರಿಸ್ತಾರೆ. ಸೊ ನೋಡಿ ಎಷ್ಟು ಲಾಟ್ ಹಾಕಿದ್ದಾರೆ ಎಲ್ಲ ಸ್ಯಾರೀಸು.
ಸೊ ನೋಡಿ, ಇದು ಇಲ್ಲೆಲ್ಲ ಸಣ್ಣ ಬಾರ್ಡ್ರದ್ದು ಸ್ಯಾರೀಸ್ ಇದೆಯಂತೆ, ಹಾಗಾಗಿ ಯಾವ್ದು ಬೇಕು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಅವರು ಕೂಡ ತೋರಿಸ್ತಿದ್ದಾರೆ. ಚೆನ್ನಾಗಿತ್ತು, ಕಡಿಮೆ ಪ್ರೈಸ್ ಅನಿಸ್ತು ನನಗೂ ಕೂಡ. ಕಂಪೇರ್ ಮಾಡಿದ್ರೆ ಪ್ರೈಸ್ ಏನೋ ಕಡಿಮೆ ಅಂತ ಅನಿಸ್ತು, ಬಟ್ ಕಲೆಕ್ಷನ್ ಸ್ವಲ್ಪ ಕಡಿಮೆ ಅಂತ ಅನಿಸ್ತು ನನಗೆ, ನನ್ನ ಒಪಿನಿಯನ್ನು. Because ಎಲ್ಲ ಸೇಲ್ ಆಗೋಗ್ಬಿಟ್ಟಿದೆಯಂತೆ. ಮೊನ್ನೆ ಹಬ್ಬ ಎಲ್ಲ ಇತ್ತಲ್ವಾ, ಸೊ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡೋರು ತುಂಬ ಜನ ತೊಗೊಂಡೋಗಿದ್ದಾರೆ. ಸೊ ಕಲೆಕ್ಷನ್ಸ್ ಕಡಿಮೆ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಅಲ್ಲಿ ಸಣ್ಣ ಬಾರ್ಡ್ರದ್ದು ಯಾವುದೂ ಅಷ್ಟಿಷ್ಟ ಆಗಿಲ್ಲ. ಮತ್ತು ಕೆಳಗಡೆ ಇತ್ತಲ್ಲ ಅಲ್ಲೇ ಬಂದ್ವಿ. ಸೊ ಇದನ್ನು ನೋಡ್ತಾ ಇದ್ವಿ, ಬಟ್ ಅವರು ಸ್ಯಾರಿ ಆ ಥರ ಓಪನ್ ಮಾಡಬೇಡಿ, ಮತ್ತು ನಮಗೆ ಮಡ್ಚೋಕ್ಕೆ ಕಷ್ಟ ಆಗುತ್ತೆ, ಸೊ ನಿಮಗೆ ಬೇಕಾದರೆ ಹೇಳಿ ನಾನೇ ಓಪನ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಹಾಗೆ ಮಡ್ಚೋದಕ್ಕೆ ಟ್ರೈ ಮಾಡ್ತಾಯಿದ್ದೆ, ಬಟ್ ಅವ್ರು ಮಡ್ಚೋ ಥರ ನಮಗೆ ಬರುತ್ತಾ ಇಲ್ಲ. ಸೊ ಹಾಗಾಗಿ ಬಿಡಿ ನಾನು ಮಡ್ಚ್ಕೊತೀನಿ ಅಂತ ಹೇಳಿದ್ರು. ಸಾರಿ ಅಂತ ಹೇಳಿದೆ ನಾನೇ, ನನ್ನದೇ ಮಿಸ್ಟೇಕು ಅಂತ. ಇನ್ನು ಶಾಪಿಂಗ್ ಎಲ್ಲ ಮುಗಿಸಿ ಆನ್ the way ಬರಬೇಕಾದ್ರೆ, ಅಂದರೆ ಹೊಸಕೋಟೆಯಲ್ಲೇ ನನ್ನ ತಮ್ಮನ ಫ್ರೆಂಡ್ ಪಾಪುದು ಬರ್ತ್ಡೇ ಪಾರ್ಟಿ ಕೂಡ ಇತ್ತು. ಸೊ ಆ ಸ್ಯಾರಿ ಶಾಪಿಂಗ್ ಮಾಡಬೇಕಾದ್ರೆ ತುಂಬ ಸರಿ ಫೋನ್ ಮಾಡ್ತಾನೇ ಇದ್ದರು. ಹಾಗಾಗಿ ಸರಿ ಹೆಂಗೋ ಇಷ್ಟು ದೂರ ಬಂದಿದ್ದೀವಲ್ಲ, ಅಷ್ಟೊತ್ತಿಗೆ ಫೋನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸರಿ ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಡೇ ಹೋಗೋಣ ಅಂತ ಹೇಳ್ದೆ ನನ್ನ ತಮ್ಮ. Because ನಾವೇನೋ ರೆಡಿ ಆಗಿರಲಿಲ್ಲ, ನಾವು ಹೋಗಿದ್ದು ಶಾಪಿಂಗ್ ಅಂತ ಅಲ್ವಾ, ಹಾಗಾಗಿ ಸಿಂಪಲ್ಲಾಗೆ ರೆಡಿ ಆಗಿದ್ವಿ. ಬಟ್ ಅವರು ಫೋರ್ಸ್ ಮಾಡಿದ್ರು, ಸರಿ ನೀವು ಫೋಟೋಗೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಊಟ ಮಾಡ್ಕೊಂಡು ಹೋಗಿರಾ, ಬನ್ನಿ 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 ಅಂತ ಫೋರ್ಸ್ ಮಾಡಿದ್ರು ಪಾಪ. ಹಾಗಾಗಿ ನಾವು ಬಂದು ಊಟಕ್ಕೆ ಕುತ್ಕೊಂಡ್ವಿ. ಚೇರ್ ಕೂಡ ಇರಲಿಲ್ಲ ಊಟಕ್ಕೆ. ಅಂದರೆ ಈಗ ಊಟ ಮಾಡ್ತಾ ಇದ್ದಾರಲ್ವ, ಸೊ ರಿಸರ್ವೇಷನ್ ಮುಂಚೆನೇ ಅವ್ರು ಊಟ ತಿನ್ನಬೇಕಾದ್ರೇ ಹಿಂದೆನೇ ನಿಂತಿದ್ರು ರಿಸರ್ವೇಷನ್ಗೆ ಚೇರ್ಸು, ಅಷ್ಟು ರಶ್ ಇತ್ತು. ಪಾಪ ನನ್ನ ತಮ್ಮ ಎರಡು ಸೀಟ್ ಇಟ್ಕೊಟ್ಟ ನನಗೆ ಅಮ್ಮನಿಗೆ. ಅವನು ಪಾಪ ಒಂದು ಹಾಫ್ ಆನ್ ಅವರ್ ಆದಮೇಲೆ ಆಮೇಲೆ ಸೀಟ್ ಸಿಕ್ತಂತೆ ಅವನಿಗೆ ಚೇರ್ಸು. ಹಾಗಾಗಿ ನಾವು ಕುತ್ಕೊಂಬಿಟ್ವಿ, ಪಾಪ ಅವ್ನು ಕುತ್ಕೊಳಕ್ಕೆ ಜಾಗನೇ ಸಿಕ್ಕಿಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಅವ್ನು ಕುತ್ಕೊಂಡ. ಸೊ ನೋಡಿ ಎಷ್ಟು ರಶ್ ಇದೆ ನೋಡ್ತಿರ್ಬೋದು ನೀವು, ಎಷ್ಟು ಜನ ನಿಂತಿದ್ದಾರೆ ಊಟಕ್ಕೆ. ಅಂದರೆ ಒಬ್ಬರು ಊಟ ಮಾಡ್ತಾಯಿದ್ರೆ ಅದ್ರ ಹಿಂದೆನೇ ನಿಂತಿದ್ದಾರೆ ಚೇರ್ಗೋಸ್ಕರ, ಅಷ್ಟು ರಶ್ ಇತ್ತು. Because ನಾವು ಹೋಗಿದ್ದು around one thirty two o'clock ಅನಿಸುತ್ತೆ, ಲಂಚ್ ಟೈಮ್ ಅಲ್ವಾ, ಹಾಗಾಗಿ ತುಂಬ ರಶ್ ಇತ್ತು. ಓ ಬರ್ತಡೇ ಪಾರ್ಟಿನೇ ಒಳ್ಳೆ ಮದುವೆ ಥರ ಮಾಡಿದರು, ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಫುಡ್ಡು ಅಷ್ಟೇ ವೆರೈಟಿ ಆಫ್ ಫುಡ್ ಮಾಡಿಸಿದ್ರು. ಸೊ ಯಾವ್ದು ಇಷ್ಟ ಬೇಕೋ ಅದೆಲ್ಲ ಹಾಕ್ಸ್ಕೊಂಡು ತಿನ್ಬೋದಾಗಿತ್ತು. ನಾವು ಮನೇಲಿ ತಿನ್ನೋ ಥರ ಹೊರಗಡೆ ತಿನ್ನೋದಕ್ಕಾಗಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ತಿನ್ಕೊಂಡು ಅದಾದಮೇಲೆ ಸೊ ಮಕ್ಕಳಿಗೆ ಒಂದು ಕಡೆ ಈ ಥರ ಕಲರಲ್ಲಿ ಟ್ಯಾಟೋ ಥರ ಹಾಕ್ತಾಯಿದ್ರು, ಅಂದರೆ ಅನಿಮಲ್ಸು ಬರ್ಡ್ಸು ಎಲ್ಲ. ಒಂದು ಕಡೆ ಇಲ್ಲಿ ಬಲೂನಲ್ಲಿ ಸೊ ಹ್ಯಾ ಬಲೂನಲ್ಲಿ ಏನೋ ಹ್ಯಾಂಡ್ಗೆ ಬ್ಯಾಂಡ್ ಥರ ಹಾಕ್ತಿದ್ರು. ಸೊ ಅದೇ ಬೇಕೇ ಬೇಕು ಅಂತ ಹಠ ಮಾಡ್ತಾಯಿದ್ಲು. ನೋಡಿ ಬೇರೆಯವ್ರಿಗೆ ಹಾಕ್ತಾಯಿದ್ದಾರೆ ಪಾಪ, ಅವಳಿಗೆ ತುಂಬ ಆಸೆ ಈ ಥರ ಎಲ್ಲ. ಸೊ ಕೈಗೇನಾದರೂ ಮಾಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ಸೊ ಅವಳಿಗೂ ಕೂಡ ಅವ್ರದ್ದಾದ್ಮೇಲೆ ಹಾಕ್ತಾರೆ ಇರು ಮಗನೇ ವೆಯ್ಟ್ ಮಾಡು ಅಂತ ಅವಳಿಗೂ ಕೂಡ ಹಾಕಿಸ್ದೆ. ಆದಿಂದು pink with white flowers dress ಅಲ್ವಾ, ಹಾಗಾಗಿ ಸೊ ಸೇಮ್ ಕಲರಲ್ಲೇ ಮಾಡಿಕೊಟ್ರು, ತುಂಬ ಖುಷಿ ಆಯಿತು.
ವಿತಿನ್ ಫೈವ್ ಟು ಮಿನಿಟ್ಸಲ್ಲೇ ಮಾಡಿಬಿಟ್ರು. ಸೊ ಆದ್ಯನಿಗಂತೂ ಫುಲ್ಲು ಹ್ಯಾಪಿ ಅಂದರೆ ಹ್ಯಾಪಿ. ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ ಅದನ್ನೇ. ಸೊ ಖುಷಿ ಆಯಿತು. ಅವಳು ಊಟ ಮಾಡಬೇಕಾದ್ರೇ ಈ ಮಕ್ಕಳೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ರಲ್ಲ, ಮಮ್ಮ ಬೇಕು ಬೇಕು ಊಟ ಬೇಡ, ಆಮೇಲೆ ಬೇಕಾದ್ರೆ ಊಟ ಮಾಡ್ತೀನಿ ಮಮ್ಮ ಬೇಕು ಬೇಕಂತ ಆಟ ಮಾಡ್ತಾ ಇದ್ಲು. ಸೊ ಹಾಗಾಗಿ ಅವಳಿಗೂ ಕೂಡ ಹಾಕಿಸ್ದೆ. ಎಲ್ಲ ಮುಗಿಸಿ ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಅರೌಂಡ್ ಫೋರ್ ತರ್ಟಿ ಆಗಿತ್ತು ಅನಿಸುತ್ತೆ, ಅಷ್ಟು ಲೇಟ್ ಆಗೋಯಿತು. ಸರಿ ಅಂತ ಹೇಳ್ಬಿಟ್ಟು ಅಮ್ಮ ಮನೆಗೆ ಬಾ ಕಾಫಿ ಕುಡ್ಕೊಂಡು ಮತ್ತು ಸಂಜೆ ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಹೋಗಿ ಆ ಮುರಳಿ ಬಿಡ್ತಾನೆ ಅಂದರೆ ನನ್ನ ತಮ್ಮ ಬಿಡ್ತಾನೆ ಡ್ರಾಪ್ ಮಾಡ್ತಾನೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಇವಳು ಸ್ವಲ್ಪ ಆಟ ಆಡಬೇಕು ಅಂತ ಆಟ ಮಾಡಿದ್ಲು, because ಇಲ್ಲಿ ಒಬ್ಬಳೇ ಇರ್ತಾಳಲ್ವ, ಹಾಗಾಗಿ ನಾನು ಕೂಡ ಅಮ್ಮನ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಒಂದು ಏಯ್ಟ್ ಓ ಕ್ಲಾಕ್ಗೆ ಮನೆಗೆ ಬಂದೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ ಪುಟಾಣಿದು. ಸೊ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಸೊ ಲವ್ you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.